ನಮಸ್ಕಾರ. ಅದೆಷ್ಟು ಆಸೆಗಳು ಮನದಲ್ಲಿ ತುಂಬಿಕೊಂಡಿರ್ತವೆ ನಮ್ಮಲ್ಲಿ. ಅದು ಸಿಕ್ಕರೆ ಚಲೋ, ಇದು ಸಿಕ್ಕರೆ ಚಲೋ, ಅದ ಹಿಂಗಾದ್ರೆ ಚಲೋ, ಹಂಗಾದ್ರೆ ಚಲೋ ಅನ್ನೋ ಭಾವ ನಮ್ಮಲ್ಲಿ ಭಾಳ ತುಂಬಿಕೊಂಡಿರ್ತದೆ. ಅದು ಅದಕ್ಕೆ ಇದಕ್ಕೆ ಅಂತೇಳಿ ನಾವು ಸಾಕಷ್ಟು ಬಡದಾಡ್ತೀವಿ. ಕೊನೆಗೆ ಅದು ಪಡ್ಕೊಂಡ ನಂತರ ನಾವು ಏನು ನಿರೀಕ್ಷೆ ಮಾಡಿರ್ತೀವಿ ಅಷ್ಟು ಸಂತೋಷ, ಖುಷಿ ಸಿಗೋದಿಲ್ಲ. ಕೆಲವೊಂದು ಸಾರಿ ನಾವು ಭಾಳ ತಪ್ಪು ತಿಳ್ಕೊಂಡ್ಬಿಡ್ತೀವಿ. ತಪ್ಪು ತಿಳ್ಕೊಂಡು ತಪ್ಪು ದಾರಿಗೆ ಹೋಗಿನೂ ಬಿಡ್ತೀವಿ, ನಮ್ಮ ಜೀವನದ ಸಮಯವನ್ನು ಕಳೆದು ಬಿಡ್ತೀವಿ. ಕೊನೆಗೆ ಗೊತ್ತಾಗ್ತದೆ ನಾವು ಬಂದ ದಾರಿನೇ ಪೂರ್ತಿ ತಪ್ಪಾದಂತೆ. ಎಲ್ಲ ಸಿಕ್ಕ ಮೇಲೂ ಗೊತ್ತಾಗ್ತದೆ ಏನೂ ಇಲ್ಲಪ್ಪ ಅಂತ. ಏನೂ ಇಲ್ದಾಗನೇ ನೆಮ್ಮದಿ ಇತ್ತು, ಎಲ್ಲ ಸಿಕ್ಕ ಮೇಲೆ ನೆಮ್ಮದಿ ಇಲ್ಲ ಅನ್ನೋದು ಗೊತ್ತಾಗ್ತದೆ. ನೆಮ್ಮದಿ ಅನ್ನೋದು ಭಾವನೆಯಲ್ಲಿ ಇದೆ ಹೊರತು ವಸ್ತುಗಳಲ್ಲಿ ಇಲ್ಲ. ನೆಮ್ಮದಿ ಅನ್ನೋದು ನಮ್ಮ ಒಳಗಾದದು, ಹೊರಗಿಲ್ಲ. ಎಲ್ಲ ಸಿಕ್ಕಾಗಲೇ ನೆಮ್ಮದಿ ಅನ್ಕೊಂತೀವಿ ನಾವು, ಹಂಗಿಲ್ಲ. ಎಲ್ಲ ಸಿಕ್ಕಾಗಲೇ ನೆಮ್ಮದಿ ಇಲ್ಲ, ಅದು ತಪ್ಪದು. ಎಲ್ಲ ಸಿಕ್ಕ ಮೇಲೂ ನೆಮ್ಮದಿ ಇರಲಿಲ್ಲ. ಏನೂ ಇಲ್ಲದಿದ್ದಾಗ ನೆಮ್ಮದಿಯಿಂದ ಇರ್ತೀವಿ. ಕೆಲವೊಂದು ಸರಿ ಭಾಳ ನೆಮ್ಮದಿಯಿಂದ ಇರ್ತೀವಿ. ಅವಾಗ ಅನ್ನಿಸ್ತದೆ, ಅದು ಸಿಕ್ಕರೆ ಚಲೋ, ಇದು ಸಿಕ್ಕರೆ ಚಲೋ, ಹಂಗಿದ್ರೆ ಚಲೋ, ಹಿಂಗಿದ್ರೆ ಚಲೋ, ನಾವು ನೆಮ್ಮದಿಯಿಂದ ಇರ್ಬೋದು ಅಂತೇಳಿ. ಸುಮ್ಮನೆ ಯಾಕಂದ್ರೆ ಏನೂ ಇರಲ್ಲ, ಕನ್ಸು ಕಾಣಕ್ಕೆ ಗಂಟು ಹೋಗ್ತಿರಲ್ಲ, ಒಂದಿಷ್ಟು ಪ್ರಯತ್ನ ಮಾಡ್ತಿರ್ತೀವಿ. ಎಲ್ಲ ಸಿಕ್ಕ ಮೇಲೆ ಗೊತ್ತಾಗ್ತದೆ ಇದ್ರಾಗೂ ನೆಮ್ಮದಿ ಇಲ್ಲ ಅಂತೇಳಿ. ಅವಾಗ ಅನ್ನಿಸ್ತದೆ ಏನೂ ಇಲ್ಲದಾಗೆ ನೆಮ್ಮದಿ ಇತ್ತು, ಎಲ್ಲ ಸಿಕ್ಕ ಮೇಲೆ ಮತ್ತೆ ಕಿರಿಕಿರಿ ಹೆಚ್ಚಿಗೆ ಆಯ್ತಂತ. ಹೆಂಗೆ ಸಂಪತ್ತಿನ ಸಂಗ್ರಹ ಹೆಚ್ಚಿಗೆ ಹಾಕೊಂತ ಹೋಗ್ತದೆ, ಹೆಂಗಂಗ ಅಧಿಕಾರ ಹೆಚ್ಚಿಗೆ ಹಾಕೊಂತ ಹೋಗ್ತದ, ಹೆಂಗೆಂಗ ನಮ್ಮ ಈ ಭೌತಿಕ ಸಂಪತ್ತುಗಳು ಹೆಚ್ಚಾಗ್ತಾವಲ್ಲ, ಹಂಗಂಗ ನೆಮ್ಮದಿ ಕಡಿಮೆ ಆಕ್ಕೊಂತ ಹೋಗ್ತದೆ, ಹೆಚ್ಚಿಗೆ ಆಗಲ್ಲ. ಇದೇ ಜಗದ ವಿಚಿತ್ರ. ಇದು ನಾವು ತಿಳ್ಕೊಂಡಿವೇನು, ಎಷ್ಟೆಷ್ಟು ಅಧಿಕಾರ ಸಿಗ್ತದೆ, ಎಷ್ಟೆಷ್ಟು ಸಂಪತ್ತು ಸಿಗ್ತದ, ಎಷ್ಟೆಷ್ಟು ನಾವು ಶ್ರೀಮಂತರಾಗ್ತೀವಿ, ಅಷ್ಟಷ್ಟು ನೆಮ್ಮದಿಯಿಂದ ಇರ್ಬೋದು ಅಂತೇಳಿ. ಇಲ್ಲ, ನೆಮ್ಮದಿಯಿಂದ ಇರಲ್ಲ, ಅದೊಂದು ನಶೆ. ಅದು ಸಂಪತ್ತಿನ ಸಂಗ್ರಹ, ಅಧಿಕಾರದ ಅನುಭವಿಸೋದು ಅದೊಂದು ನಶೆ ಅಷ್ಟೇ. ಆದರೆ ಅದರಿಂದ ನೆಮ್ಮದಿ ಇಲ್ಲ.
ಮದ್ಯಪಾನ ಮಾಡಿದಾಗ ಒಂದು ನಶೆ, ಅದೊಂದು ಸುಖ ಅಷ್ಟೇ, ಅದು ನೆಮ್ಮದಿ ಅಲ್ಲ. ನೆಮ್ಮದಿ ಮನಸ್ಸಿನೊಳಗೆ ಯಾವಾಗಲೂ ಇರ್ತದೆ. ಅದೊಂದು ನಮ್ಮ ಮನದ ಸ್ಥಿತಿ, ಅದು ನಾವು ಯಾವಾಗಲೂ ಇಟ್ಕೋಬೋದು. ಮದ್ಯಪಾನ ಇವು ಇಂಥವುಗಳಿಂದ ಏನು ಪಡಿತೀವಿ ಅದು ನೆಮ್ಮದಿ ಅಲ್ಲ, ಅದು ಸುಖ ಅಷ್ಟೇ. ಹಂಗೆ ಸಂಪತ್ತಿನ ಸಂಗ್ರಹದಿಂದ ನಾವು ಅನೇಕ ಸುಖಗಳನ್ನು ತೊಗೊತೀವಿ, ಖರೀದಿಸ್ಬೋದು, ನೆಮ್ಮದಿ ಖರೀದಿಸೋಕ್ಕಾಗಲ್ಲ. ಹಂಗೆ ಅಧಿಕಾರದಿಂದ ನೆಮ್ಮದಿ ಸಿಗಲ್ಲ, ಒಂದಿಷ್ಟು ಸುಖ ಸಿಗ್ತದೆ. ನೆಮ್ಮದಿಗೂ ಸುಖಕ್ಕೂ ಬಹಳ ವ್ಯತ್ಯಾಸ ಅದ. ಜೊತೆಗೆ ಎಷ್ಟೆಷ್ಟು ಸಂಗ್ರಹ ಆಗ್ತೀವಿ ಅಷ್ಟಷ್ಟು ಜವಾಬ್ದಾರಿಗಳು ಹೆಚ್ಚಿಗೆ ಆಗ್ತವೆ. ಅಧಿಕಾರ ಹೆಚ್ಚಾಯ್ತಾ, ಆ ಅಧಿಕಾರವನ್ನು ಚಲಾಯಿಸುವ ಸಂದರ್ಭದಲ್ಲಿ ಅದೆಷ್ಟೋ ವಿರೋಧಗಳಿರ್ತಾವೆ, ಅವುಗಳನ್ನು ಸಹಿಸ್ಕೊಂಡು ಮುಂದೆ ಸಾಗಬೇಕು. ಅಧಿಕಾರ ಮತ್ತು ಉಳಿಸ್ಕೋಬೇಕು. ಉಳಿಸ್ಕೋಬೇಕಂದ್ರೆ ಆ ಅಧಿಕಾರದಲ್ಲಿ ಉಳಿಸಿಕೊಳ್ಳುವ ಶಕ್ತಿ ನಮ್ಮಲ್ಲಿ ಸದಾ ಇರಬೇಕು. ಎಲ್ಲ ಹೋಗಿ ಕಡಿಮೆ ಆಯ್ತಂದ್ರೆ ತಳ್ಳಿ ಬಿಡ್ತಾರೆ, ಮತ್ತೊಬ್ರು ಬಂದು ಕುಂದಿರ್ತಾರೆ ಆ ಜಾಗಕ್ಕೆ. ಅಧಿಕಾರನ ಹೆಂಗೆ, ಸಂಪತ್ತನ್ನು ಹೆಂಗೆ ಹೆಚ್ಚೆಚ್ಚಿಗೆ ಆದಂಗೆ ಅದನ್ನು ಕಾಪಾಡ್ಕೊಳ್ಳುವ ಹೊಣೆಗಾರಿಕೆ ಹೆಚ್ಚಿಗೆ ಆಗ್ತದೆ, ಕಾಪಾಡಿಕೊಳ್ಳುವ ಚಿಂತೆ ಹೆಚ್ಚಿಗೆ ಆಗ್ತದೆ, ಅದನ್ನು ನಿಭಾಯಿಸ್ಬೇಕಾದಂಥದ್ದು ಚಿಂತೆ ಶುರುವಾಗ್ತದೆ. ಹೆಂಗೆ ಬಳಸ್ಬೇಕು, ಹೆಂಗೆ ಉಳಿಸ್ಬೇಕು ಶುರುವಾಗಿಬಿಡ್ತದೆ. ಏನೂ ಇಲ್ಲ ಅಂದ್ರೆ ಏನೂ ಚಿಂತೆನೇ ಇರಲಿಲ್ಲ ನಮಗೆ, ಇದ್ದಾಗೆ ಸಮಸ್ಯೆ ಶುರುವಾಗಿಬಿಡ್ತಾವೆ. ಅದ್ರ ಸಲುವಾಗಿ ಈ ಸಂಪತ್ತಿನಿಂದ ನೆಮ್ಮದಿ ಸಿಗ್ತದೆ ಅಂತಂದೇವಂದ್ರೆ ಅದು ತಪ್ಪು, ಸಿಗಲ್ಲ. ಸಂಪತ್ತಿನಿಂದ ನೆಮ್ಮದಿ ಸಿಗಲ್ಲ, ಅಧಿಕಾರದಿಂದಲೂ ನೆಮ್ಮದಿ ಸಿಗಲ್ಲ. ನಮ್ಮ ಉತ್ತಮ ಮನಸ್ಥಿತಿಯಿಂದ ಸಿಗ್ತದೆ ನೆಮ್ಮದಿ ಅನ್ನೋದು. ಉತ್ತಮ ಜ್ಞಾನದಿಂದ ನೆಮ್ಮದಿ ಸಿಗ್ತದೆ, ಉತ್ತಮ ತಿಳುವಳಿಕೆಯಿಂದ ಸಿಗ್ತದೆ. ಅವುಗಳನ್ನು ನಮ್ದಾಗಿಸ್ಕೊಳ್ಬೇಕು. ಅದ್ರ ಜೊತೆಗೆ ಇವುಗಳನ್ನು ಎಷ್ಟಾಗ್ತದೆ ಅಷ್ಟು ಸಂಗ್ರಹಿಸ್ಕೊಂಡು ಸಾಗಬೇಕು. ಬಂದ್ವಾ ಬಾ ಅನ್ಬೇಕು, ಹೋದ್ವಾ ಹೋಗನ್ಬೇಕು, ಅಷ್ಟೇ. ಅದು ಬಿಟ್ಟರೆ ಮತ್ತೇನಿಲ್ಲ. ಯಾವಾಗ ಸಂಪತ್ತು ಬರ್ತದೆ ಬರ್ತಿರ್ತದೆ, ಹೋಗಾಗ ಹೋಗ್ತಿರ್ತದೆ. ಹಂಗಂತೇಳಿ ತೀರಾ ನಿರ್ಲಕ್ಷ್ಯನ ಮಾಡಬಾರ್ದು. ಸರಿಯಾಗಿ ಅದೇನು ನಿಭಾಯಿಸೋದ್ರ ಅಷ್ಟು ನಿಭಾಯಿಸ್ಬೇಕು. ಆದ್ರೆ ಭಾಳ ಮನಸ್ಸಿಗೆ ಹಚ್ಕೊಂಡು ವಿಚಾರ ಮಾಡ್ಕೊಂತ ಅದ್ರ ಕಡೆಗೆ ಅದರಲ್ಲಿಯೇ ಮುಳುಗೋಗೋದು ತಪ್ಪು. ಅಧಿಕಾರ ಮತ್ತು ಇವು ಸಂಪತ್ತು ಹುಟ್ಟಿದಾಗಲೂ ನಮ್ಮ ಹತ್ರ ಇರೋದಿಲ್ಲ, ಮಧ್ಯದಲ್ಲಿ ಬಂದವು ಮಧ್ಯದಲ್ಲಿ ಹೋಗ್ತಿರ್ತಾವೆ.
ಎಷ್ಟು ದಿನ ಋಣ ಅದ ಅಷ್ಟು ದಿನ ನಮ್ಮ ಜೊತೆಗೆ ಇರ್ತಾವು, ಇರಲಿ ಅಂತ. ನೆಮ್ಮದಿ ಏನದಲ್ಲ, ನಮ್ಮ ಮನಸ್ಸಿನಾಗ ನಾವು ಕಂಡ್ಕೊಂಡೇವು ಅಂದ್ರೆ ಅದು ಕಳ್ಕೋದಿಲ್ಲ. ಅದನ್ನು ಗಳಿಸ್ಬೇಕು, ಗಳಿಸೋದಲ್ಲ, ನಮ್ಮೊಳಗೆ ನಾವು ಕಾಣ್ಕೋಬೇಕು. ಸಂಪತ್ತನ್ನು ಗಳಿಸ್ತೀವಿ, ಅಧಿಕಾರನ ಗಳಿಸ್ತೀವಿ, ನೆಮ್ಮದಿ ಗಳಿಸಲ್ಲ. ನೆಮ್ಮದಿ ಮನಸ್ಸಿನೊಳಗೆ ನಾವು ಕಾಣ್ಕೋತೀವಿ. ಅದಾದಲ್ಲಿ ಸರಿಯಾದ ನಮ್ಮ ಮನವನ್ನು ಟ್ಯೂನ್ ಮಾಡ್ಬೇಕಷ್ಟೇ. ಅಂದ್ರೆ ನಮ್ಗೆ ಅದು ಕಾಣ್ತದೆ. ಏನೂ ಇಲ್ದದಕ್ಕೆ ಅದಕ್ಕೆ ಸಂತ ಮಹಾತ್ಮರು ಎಲ್ಲವನ್ನ ತೊರೆದು ಆರಾಮ, ಕಿರಿಕಿರಿ ಬ್ಯಾಡ ಅಂತೇಳಿ. ಎಷ್ಟು ಸಂಗ್ರಹ ಆಗ್ತದ ಅಷ್ಟು ಕಿರಿಕಿರಿ ಹೆಚ್ಚಿಗೆ ಆಗ್ತದೆ. ಏನೂ ಇಲ್ಲ, ಆರಾಮಿರ್ತದೆ. ನಾವು ತಿಳ್ಕೊಂತೀವಿ ಏನೂ ಇಲ್ಲ ಅಂದ್ರೆ ಇಲ್ಲ, ಎಲ್ಲ ಇದ್ದಾಗೆ ನೆಮ್ಮದಿ ಇರ್ತದೆ ಅಂತೇಳಿ. ಉಲ್ಟಾ ಇವಿ ಸ್ವಲ್ಪ ಮನುಷ್ಯರು. ಆ ಉಲ್ಟಾ ಆಗಿದ್ದನ್ನು ಈಗ ಸೀದಾಗಿ ನಿಂದಿರ್ಬೇಕು. ಸಂಪತ್ತಿನ ಸಂಗ್ರಹ ಮಾಡೋಣ, ಅಧಿಕಾರಕ್ಕಾಗಿ ಹಂಬಲಿಸೋಣ, ಆದರೆ ಅದೇ ಎಲ್ಲ ಅಲ್ಲ. ಅದು ನೆಮ್ಮದಿ ಕೊಡ್ತದಂತೇಳಿ ನಾವು ತಿಳ್ಕೊತ ತಪ್ಪು. ಇದ್ದಾಗ ಎಷ್ಟು ಬಳಸ್ಬೇಕು, ಹೋದಾಗಿಟ್ಟು ಹೋಗ್ಲಿ ಅನ್ಬೇಕು. ಹಾಗಂತೇಳಿ ದುಂದು ವೆಚ್ಚ ಮಾಡಿ ಹಾಳು ಮಾಡೋದು ತಪ್ಪು. ಎಲ್ಲದರಲ್ಲಿ ಕೂಡ ಒಂದು ಲೆಕ್ಕ ಅದ. ಆ ಲೆಕ್ಕದ ಪ್ರಕಾರ ನಾವು ಹೋಗ್ಬೇಕು ಅಂದ್ರೆ ನಮ್ಮ ಜೀವನವೂ ಲೆಕ್ಕದಾಗಿರ್ತದೆ. ಇಲ್ಲಾಂದ್ರೆ ಲೆಕ್ಕ ತಪ್ಪಿಬಿಡುದು. ತಪ್ಪಬಾರ್ದಪ್ಪ, ಜೀವನ ಲೆಕ್ಕ ತಪ್ಪಬಾರ್ದು ಅಂದರೆ ಎಲ್ಲವನ್ನ ಸಮನಾಗಿ ಕಾಣುವ ಮನಸ್ಥಿತಿ ನಮ್ಮಲ್ಲಿ ಬೇಕಾಗ್ತದೆ. ಧನ್ಯವಾದಗಳು.